ಐಪಿಎಲ್ ಸೀಸನ್ ಆರಂಭಕ್ಕಿನ್ನೂ ಮೂರು ತಿಂಗಳ ಟೈಮ್ ಇದೆ. ಆದರೆ ಅದಕ್ಕೂ ಮುನ್ನ ಹಲವು ಫ್ರಾಂಚೈಸಿಗಳಿಗೆ ತಮ್ಮ ತಂಡಕ್ಕೆ ನಾಯಕನನ್ನ ಆಯ್ಕೆ ಮಾಡೋದೇ ದೊಡ್ಡ ಟೆನ್ಷನ್ ಆಗಿದೆ. ಅದರಲ್ಲೂ ಹಾಲಿ ಚಾಂಪಿಯನ್ಸ್ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ನಾಯಕ ಯಾರಾಗಲಿದ್ದಾರೆ ಅನ್ನುವ ಪ್ರಶ್ನೆ ಮೂಡಿದೆ. ಕಳೆದ ಬಾರಿ ಶ್ರೇಯಸ್ ಅಯ್ಯರ್ ಕೆಕೆಆರ್ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಿದ್ರು. ಚಾಣಾಕ್ಷ ನಾಯಕತ್ವದಿಂದ ತಂಡಕ್ಕೆ ಕಪ್ ಗೆದ್ದುಕೊಟ್ಟಿದ್ರು. ಆದರೆ ಮೆಗಾ ಆಕ್ಷನ್ಗೂ ಮುನ್ನ ಕೆಕೆಆರ್ ಫ್ರಾಂಚೈಸಿ ಶ್ರೇಯಸ್ರನ್ನ ರಿಲೀಸ್ ಮಾಡಿತ್ತು. ಮೆಗಾ ಆಕ್ಷನ್ನಲ್ಲಿ ಪಂಜಾಬ್ ಕಿಂಗ್ಸ್ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ ನೀಡಿ ಶ್ರೇಯಸ್ರನ್ನ ಬುಟ್ಟಿಗೆ ಹಾಕಿಕೊಳ್ತು. ಈಗಾಗಲೇ ಶಾರುಖ್ ಪಡೆಯ ಕ್ಯಾಪ್ಟನ್ ರೇಸ್ನಲ್ಲಿ ಹಲವರ ಹೆಸರುಗಳು ಕೇಳಿ ಬರ್ತಿವೆ. ಅದರಲ್ಲಿ ಮುಂಬೈಕರ್ ಅಜಿಂಕ್ಯ ರಹಾನೆ ಹೆಸರು ಎಲ್ಲರಿಗಿಂತ ಮುಂದಿದೆ. ಮೆಗಾ ಹರಾಜಿನಲ್ಲಿ ಕೆಕೆಆರ್ ಫ್ರಾಂಚೈಸಿ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿಗೆ ರಹಾನೆ ಅವರನ್ನ ಖರೀದಿ ಮಾಡಿದೆ. ಸೀನಿಯಾರಿಟಿ ಮತ್ತು ಎಕ್ಸ್ಪೀರಿಯನ್ಸ್ ಪರಿಗಣಿಸಿ ರಹಾನೆಗೆ ನಾಯಕತ್ವ ನೀಡಲು ಕೆಕೆಆರ್ ಮ್ಯಾನೇಜ್ಮೆಂಟ್ ಚಿಂತನೆ ನಡೆಸ್ತಾ ಇದೆ. ರಹಾನೆ ಈ ಹಿಂದೆ ಐಪಿಎಲ್ನಲ್ಲಿ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಾಯಕರಾಗಿದ್ದರು. ಅಲ್ಲದೆ ದೇಶೀಯ ಕ್ರಿಕೆಟ್ನಲ್ಲಿ ಮುಂಬೈ ತಂಡದ ನಾಯಕರಾಗಿ ಹಲವು ಟೂರ್ನಿಗಳಲ್ಲಿ ಮುಂಬೈಗೆ ಕಪ್ ಗೆದ್ದುಕೊಟ್ಟಿದ್ದಾರೆ. ಕೂಲ್ ಅಂಡ್ ಕಾಮ್ ವ್ಯಕ್ತಿತ್ವದ ರಹಾನೆ ಆಟಗಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಂಡವನ್ನ ಮುನ್ನಡೆಸಬಲ್ಲರು. ಅಲ್ಲದೆ ಯುವ ಆಟಗಾರರಿಗೆ ಮಾರ್ಗದರ್ಶನ ನೀಡಿ ಅವರ ಅಸಲಿ ತಾಕತ್ತನ್ನ ಹೊರತರಬಲ್ಲರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಟೆಸ್ಟ್ನಲ್ಲಿ ಟೀಂ ಇಂಡಿಯಾವನ್ನ ಮುನ್ನಡೆಸಿದ ಅನುಭವ ರಹಾನೆಗಿದೆ. ಅಷ್ಟೇ ಅಲ್ಲ, ನಾಯಕನಾಗಿ ಭಾರತಕ್ಕೆ ಐತಿಹಾಸಿಕ ಬಾರ್ಡರ್ ಟೆಸ್ಟ್ ಗೆದ್ದುಕೊಟ್ಟ ದಾಖಲೆ ರಹಾನೆ ಹೆಸರಿನಲ್ಲಿದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟೀಂ ಇಂಡಿಯಾ ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ ಟೆಸ್ಟ್ ಸರಣಿ ಆಡಲು ಆಸ್ಟ್ರೇಲಿಯಾಗೆ ತೆರಳಿತ್ತು. ಆದರೆ ಮೊದಲ ಟೆಸ್ಟ್ ನಂತರ ವೈಯಕ್ತಿಕ ಕಾರಣಗಳಿಂದ ಸರಣಿಯಿಂದ ಕೊಹ್ಲಿ ಔಟ್ ಆದರು. ಆಗ ನಾಯಕತ್ವದ ಜವಾಬ್ದಾರಿ ರಹಾನೆ ಹೆಗಲಿಗೇರಿತ್ತು. ಕೊಹ್ಲಿ ಅನುಪಸ್ಥಿತಿಯಲ್ಲಿ ರಹಾನೆ ಯುವ ಪಡೆಯನ್ನ ಕಟ್ಟಿಕೊಂಡು ಸರಣಿ ಗೆದ್ದಿದ್ರು. ಮೊದಲ ಟೆಸ್ಟ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಟೀಂ ಇಂಡಿಯಾ ಕೇವಲ ಮೂವತ್ತ ಆರು ರನ್ಗೆ ಆಲ್ಔಟ್ ಆಗಿತ್ತು. ಎಂಟು ವಿಕೆಟ್ಗಳಿಂದ ಕಾಂಗಾರುಗಳಿಗೆ ಶರಣಾಗಿತ್ತು. ಇದರಿಂದ ಸರಣಿಯಲ್ಲಿ ಭಾರತ ವೈಟ್ ವಾಶ್ ಆಗಲಿದೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ರಹಾನೆ ಪಡೆ ಎಲ್ಲರ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿ ಎರಡು ಒಂದರಿಂದ ಸರಣಿ ಗೆದ್ದುಕೊಂಡಿತ್ತು. ಇನ್ನು ಇತ್ತ five times champions Mumbai Indians ಮತ್ತೆ ಹಾರ್ದಿಕ್ ಪಾಂಡ್ಯಾಗೆ ನಾಯಕನ ಪಟ್ಟ ಕಟ್ಟಲು ರೆಡಿಯಾಗಿದೆ. ಐಪಿಎಲ್ ಸೀಸನ್ ಹದಿನೈದರಲ್ಲಿ ಗುಜರಾತ್ ಟೈಟನ್ಸ್ ತಂಡವನ್ನ ಹಾರ್ದಿಕ್ ಅದ್ಭುತವಾಗಿ ಮುನ್ನಡೆಸಿದ್ರು. ಮೊದಲ ಸೀಸನ್ನಲ್ಲೇ ಕಪ್ ಗೆದ್ದುಕೊಟ್ಟಿದ್ರು. ಎರಡನೇ ಸೀಸನ್ನಲ್ಲಿ ಫೈನಲ್ ತಲುಪಿಸಿದ್ರು. ಅದೇ ಕಾರಣಕ್ಕಾಗಿ ಮುಂಬೈ ಇಂಡಿಯನ್ಸ್ ಪಾಂಡ್ಯರನ್ನ ಮತ್ತೆ ತಂಡಕ್ಕೆ ಕರೆತಂದು ಕ್ಯಾಪ್ಟನ್ಸಿ ನೀಡಿತ್ತು. ಆದರೆ ಮುಂಬೈ ನಾಯಕರಾಗಿ ಪಾಂಡ್ಯ ಕಂಪ್ಲೀಟ್ ಫೇಲ್ ಆದ್ರು. ಮುಂಬೈ ಇಂಡಿಯನ್ಸ್ ನಾಯಕರಾದ ಮೇಲೆ ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ಯಾವುದು ವರ್ಕೌಟ್ ಆಗ್ತಿಲ್ಲ. ಬ್ಯಾಟಿಂಗ್ನಲ್ಲೂ ಮಿಂಚಲಿಲ್ಲ. ಇದರಿಂದ ಮುಂಬೈ ತಂಡದ ನಾಯಕತ್ವ ಹಾರ್ದಿಕ್ ಕೈ ತಪ್ಪಲಿದೆಯಾ ಅನ್ನುವ ಪ್ರಶ್ನೆ ಮೂಡಿತ್ತು. ಆದರೆ ಈ ಬಾರಿಯೂ ಹಾರ್ದಿಕ್ ನಾಯಕತ್ವದಲ್ಲೇ ತಂಡ ಕಣಕ್ಕಿಳಿಯಲಿದೆ ಅಂತ ಎಂಐ ಫ್ರಾಂಚೈಸಿ ಸ್ಪಷ್ಟಪಡಿಸಿದೆ. ಇದರೊಂದಿಗೆ ಟೀಂ ಇಂಡಿಯಾದ ಮೂವರು ನಾಯಕರು ಪಾಂಡ್ಯ ನಾಯಕತ್ವದಲ್ಲಿ ಆಡೋದು ಪಕ್ಕಾ ಆಗಿದೆ. ಐಪಿಎಲ್ನಲ್ಲಿ ಇದೇ ಮೊದಲ ಬಾರಿಗೆ ಟೀಂ ಇಂಡಿಯಾದ ಕ್ಯಾಪ್ಟನ್ಗಳು ಬೇರೊಬ್ಬ ನಾಯಕನ ಕೆಳಗೆ ಆಡಲು ಸಜ್ಜಾಗಿದ್ದಾರೆ. ಟೆಸ್ಟ್ ಹಾಗೂ ಏಕದಿನ ತಂಡಗಳ ನಾಯಕರಾಗಿರುವ ರೋಹಿತ್ ಶರ್ಮಾ ಸತತ ಎರಡನೇ ಬಾರಿಗೆ ಪಾಂಡ್ಯ ನಾಯಕತ್ವದಲ್ಲಿ ಫೀಲ್ಡ್ಗಿಳಿಯಲಿದ್ದಾರೆ. ಟಿ ಟ್ವೆಂಟಿ ತಂಡದ ನಾಯಕರಾಗಿರುವ ಸೂರ್ಯಕುಮಾರ್ ಕೂಡ ಮುಂಬೈ ಇಂಡಿಯನ್ಸ್ ತಂಡದಲ್ಲೇ ಉಳಿದುಕೊಂಡಿದ್ದಾರೆ. ಟೀಂ ಇಂಡಿಯಾದ ಫುಲ್ ಟೈಮ್ ಕ್ಯಾಪ್ಟನ್ ಆದಮೇಲೆ ಇದೇ ಮೊದಲ ಬಾರಿಗೆ ಐಪಿಎಲ್ ಆಡಲು ಸಜ್ಜಾಗಿದ್ದಾರೆ. ಸೂರ್ಯ ಕೂಡ ಹಾರ್ದಿಕ್ ನಾಯಕತ್ವದಲ್ಲಿ ಬ್ಯಾಟ್ ಬೀಸಬೇಕಿದೆ. ಇನ್ನು ಟೆಸ್ಟ್ ತಂಡದ ವೈಸ್ ಕ್ಯಾಪ್ಟನ್ ಬೂಮ್ರಾಗೂ ಐಪಿಎಲ್ನಲ್ಲಿ ಹಾರ್ದಿಕ್ ನಾಯಕರಾಗಿದ್ದಾರೆ. ಒಟ್ನಲ್ಲಿ ರೋಹಿತ್, ಸೂರ್ಯ, ಬೂಮ್ರಾ ಬರೀ ನಾಯಕರಾದರೆ ಪಾಂಡ್ಯ ನಾಯಕರಿಗೇನೆ ನಾಯಕರಾಗಿ ಹಿಸ್ಟರಿ ಕ್ರಿಯೇಟ್ ಮಾಡಲು ರೆಡಿಯಾಗಿದ್ದಾರೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.